ಅವ್ರ ಮುಂದ ಹಲಿಗೆ ಬಾರಿಸ್ದಂಗ ಮಾಡ್ಲತ್ತಿಯಲ್ಲೋ ಮೂಲಕಾಕ.
ಹಾ.
ನೋಡ್ಲಾಕ್ರೆ ಊರ್ ಅದೇನತ್ತಾರಲ್ಲ, ಊಟ ಮಾಡ್ತದ ನೇಟ ಆಳ ಅಲ್ಲಿಗೆ ಇಲ್ಲಿಗೆ.
ಹಾ.
ಮಾಡು, ಮೈ ಮುರಿದ ಕೆಲಸ ಆಗ್ಲಿ ಒಮ್ಮಿ.
ಮಾಡ್ತಾನ ಮಾಡ್ತಾನ.
ಶಾನ್ಯ ಭಾಳದನ್ರಿಪ್ಪ.
ಅದಾನ್.
ಹೇಳತ್ಯಾನ್ರಿ ಎದ್ದ ತಕ್ಷಣ ಯಾವ ನಮ್ಮ ಮೌಲಕಾಕ ಅವರು.
ಹೇಳ್ತಾರ.
ಆದಿಯಲ್ಲಿ ನಿನ್ನ ಮಾಯಾ ಇಲ್ಲ.
ಹಾ, ಅನಾದಿಯಲ್ಲಿ ಇಲ್ಲ.
ಅನಾದಿ ಒಳಗ ನಿನ್ನ ಮಾಯಾ ಇಲ್ಲ, ಆದಿ ಒಳಗ ಇಲ್ಲ.
ಹಾ ಹಾ.
ಅಂಧಕಾರ ದುಂಧಕಾರದೊಳಗಂತೂ ಮಾಯಾ ಇದ್ದಿದ್ದಿಲ್ಲ.
ತಳ ಹಿಡಿದು ಇಲ್ಲ.
ತಳ ಹಿಡ್ದ ಒಟ್ಟ ಅವ್ವ ಇಲ್ಲತ್ರಿ, ಬರೇ ಅಪ್ಪ ಅಷ್ಟ ಇದ್ದ ಅಂತ ಹೇಳತ್ಯಾರ ಇವತ್ತು ನಮ್ಮ ಸಾತಲಗಾವಿ ಊರಾಗ.
ಹೇಳತ್ತೇನ.
ಅವ್ವ ಇಲ್ಲದ ಅಪ್ಪ ಏನ ಕೆಬ್ಬಣ ಬುಟ್ಟಿ ಅಂತ ಬಿದ್ದನ ತೆಳಗ?
ಏ, ಹಂಗ್ಯಾಂಗ ಬೀಳ?
ಏನ ಕಪ್ಪಿಗತ್ಲೆ ಮುಗುಲಂದದು ರಪಕ್ಕತ್ತ ತೆಳಗದು ಬಿದ್ದು.
ಹಾ.
81 ಮಾತು ಹೇಳಿದ್ರು ಅವ್ರು.
ಏನತ್ತೆ?
ಕಾಜಾ ಸಾಬ ಮನಿ ಬಿಟ್ಟು ಬಂದಿದ್ರತ್ರಿ.
ಹಾ, ಜಗ.
ಜಗತ್ ಒಳಗ.
ಒಂದ್ ರಾಷ್ಟ್ರ ಬಿಟ್ಟು ಒಂದ್ ರಾಷ್ಟ್ರಕ್ಕೆ ಬಂದಾರಂತ.
ಹಾ, ಒಂದ್ ರಾಷ್ಟ್ರ ಬಿಟ್ಟು ಒಂದ್ ರಾಷ್ಟ್ರಕ್ಕೆ ಬಂದ್ರ, ಮನಿ ಬಿಟ್ಟು ಬಂದ್ರು ಅಂತ ಹೇಳ್ರಿ.
ಹೇಳ ಯಾರ.
ಮನಿ ಬಿಟ್ಟತ್ ಹೇಳ್ತೀರಿ, 84 ಲಕ್ಷ ಜೀವರಾಶಿಗೆಲ್ಲ ಶರೀರ ಅನ್ನುವಂತ ಮನಿ ಬಿಟ್ರ ಕಡ್ಯಾಕ ಜಾಗನ ಇಲ್ಲ.
ಎಲ್ಲಿ ಹೋಗವ?
ಇದು ಪಂಚೀಕರಣಿ ಹೇಳ್ತದ. ಶರೀರ ಅನ್ನುವಂತ ಮನಿ ಪ್ರತಿಯೊಂದ ಜೀವರಾಶಿ ಹತ್ತೈತೆ.
ಬೇಕ.
ಆ ಏನ್ ಕಾಜಾ ಸಾಬ್ರ ಅಂದ್ರಲ್ಲ, ಅವ್ರಿಗಾದ್ರೂ ಶರೀರ ಅನ್ನುವಂತ ಮನಿ ಇತ್ತ.
ಹೌದ್, ಮೊದಲು
ಆ ಮನಿ ಬಿಟ್ರ ಕಡ್ಯಾಕ ಜಾಗನ ಇಲ್ಲ. ಹೆಂಗ್ರಿ?
ಹಂಗ.
ಈ ಶರೀರ ಅನ್ನುವಂತ ಮನಿ ಯಾವ್ದ? ಏಳ ಪದರ ಚರ್ಮ ಅನ್ನುವಂತ ಮನಿ ಐತಿ ನೋಡಿದ ಶರೀರ ಅನ್ನುವಂತ ಮನಿ. ಶರೀರ ಅನ್ನುವಂತ ಗುಡಿ ಇದ್ದಾಗ ಜೀವಾತ್ಮ ಅನ್ನುವಂತ ದೇವರು ಒಳಗ್ ಹೋಗಿ ಮೆಟ್ಟ ಮಾಡೈತಿ. ಗುಡಿ ದೇವರ ಹುಡುಕ್ಯಾಡ್ಕೋತ ಹೋಗಿಲ್ಲ.
ಇಲ್ಲ ಇಲ್ಲ.
ದೇವರ ಗುಡಿ ಹುಡುಕ್ಯಾಡ್ಕೋತ ಬಂದತಿ. ಇದು ಸೃಷ್ಟಿ ನೇಮದ.
ಹೆಂಗ?
ಯಾಕಂದ್ರ ನಮ್ಮ ಜೀವಾತ್ಮ ದೊಡ್ಡದ. ಜೀವ ಅಂದ್ರ ದೊಡ್ಡದ ಅಂತ ಹೇಳ್ಕೊತ ಬಂದ್ರಿ.
ಹೇಳತ್ತಾರ.
ಸುಮ್ಮ ಸಣ್ಣದ ಒಂದು ಉದಾಹರಣೆ ಕೊಡ್ತಾನ ಮೌಲಕ ಕಯ್ಯಪ್ಪ ನಿನಗ. ಜೀವ ದೊಡ್ಡದ ಜರ್ಕರ್ ಇತ್ತಂದ್ರ, ಸುಮ್ಮ ಒಂದು ಸಣ್ಣ ಉದಾಹರಣೆ ಕೊಡುನ್ರಿ.
ಇತ್ತಂದ್ರೆ,
ಈಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಾನಿಪ್ಪ.
ಹಾ, ಊರಾಗ.
ಊರಾಗ ಒಬ್ಬ ಮನಿ ಬಾಡಿಗೆ ಕೇಳಕ್ ಬಂದಾನ. ಬಂದವ ಏನ್ ಕೇಳ್ತಾನೋ?
ಏನ್ ಕೇಳ್ತಾನ?
ನಾನ್ 4 ದಿವ್ಸ ಇರಾವದನ್ರಿ, ನನಗೊಂದ ಮನಿ ಇತ್ತಂದ್ರ ಹೇಳ್ರಿ, 4 ದಿವ್ಸ ಬಾಡಿಗೆ ಇರಾವದೀನಿ. ಮನಿ ಇದ್ದಾಗನ ಬಾಡಿಗೆ ಕೊಡ್ಲಾಕ ಬರ್ತೈತಿ, ಮನಿ ಇರ್ಲಿಕ್ಕ ಬಾಡಿಗೆ ಕೊಡ್ಲಾಕ ಬರಂಗಿಲ್ಲ.
ಮೊದಲು ಮನಿ ಬೇಕಲ್ಲ.
ಹಂಗ ಶರೀರ ಅನ್ನುವಂತ ಮನಿ ಇದ್ರನ ಜೀವಾತ್ಮ ಅನ್ನುವಂತ ಒಳಗ ಬಂದ ಬಾಡಿಗೆ ನಿಂದಿರ್ಬೇಕಾಗ್ಯದ ನೀನು.
ಹಾ
ನಾ ಮೊದಲ, ಹಿಂದಾಗಡೆ ನೀ.
ಹೌದ್ಲ.
ನೀ ಜರ್ಕರ್ ದೊಡ್ಡ ಐತಿ ಅಂದ್ರ ನನ್ನ ಹುಡುಕ್ಯಾಡ್ಕೋತ ನನ್ನ ತಕ್ಕ ಸಲಾಮ್ ಹೊಡ್ಕೋತ ಬರುದ ನಿನಗೇನ ಕೊಳೆಮೆ ಬಿದ್ದಿತ್ತು?
ಯಾವಾಗ?
ನೀನಾಗೆ ನನ್ನ ತಕ್ಕ ಎರಡು ನಮನಿ.
ಎರಡು.
ಅಂತರಂಗದಾಗು ಸೈನ, ಬಹಿರಂಗದಾಗು ಸೈನ, ಎರಡು ನಮನಿ ಸೈನ ನಮ್ಮ ದಗದ.
ಹೆಂಗ?
ಅಂತರಂಗದೊಳಗಾದ್ರೂ ಸಹಿತ ಶರೀರ ಅನ್ನುವಂತ ಹೆಣತಿನ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂತ ಗಂಡ ಹಿಂದಕಿನ ಜನ್ಮದೊಳಗ ಮಾಡಿರುವಂತ ಕರ್ಮ ಕಳ್ಕೊಬೇಕಾದ್ರೆ ಶರೀರ ಅನ್ನುವಂತ ಹೆಂಡತಿ ಸಾಥ ಕೊಟ್ಟಾಗ ಜೀವ ಅನ್ನುವಂತ ಗಂಡಗ ಮುಕ್ತಿ ಆಗ್ಯದ.
ಶರೀರ ಸಾತ್ ಕೊಟ್ಟಾಗನ ಹಂಗ ಶರೀರ ಎಲ್ಲಿ ಐತಿ ನನ್ನ ಮನಿ ಅಂತ ಹುಡ್ಕೋತ ಜೀವ ತಾನಾಗೆ ಬಂದೈತಿ.
ಎಲ್ಲ ಶರೀರ ಹಾ.
ಇಲ್ಲಾದ್ರೂ ನೀನಾಗೆ ನನ್ನ ತಕ ಬಂದಿ, ನಾನಾಗೆ ನಿನ್ನ ತಕ ಬಂದಿಲ್ಲ.
ಎಲ್ಲಿ ಹಾ.
ಶರೀರ ಅದಾಗೆ ನಿನ್ನ ತಕ ಬಂದಿಲ್ಲ, ನೀನಾಗೆ ಅದ್ರ ತಕ ಬಂದಿ, ಇಲ್ಲಿ ಕಮ್ಮಿ ಆದಿ.
ಹಾ.
ಇನ್ನ ಬಹಿರಂಗದೊಳಗರೆ ರೀ ಒಂದ್ ಮಾತು ಹೇಳಿದ್ರ ಅವ್ರು, ತಾಯಿ ಅಂದ್ರ ಜಗದಾಗ ದೊಡ್ಡದದ ರೀಪ ಅಂತ ನಾವ್ ಹೇಳಿದ ತಕ್ಷಣ ನಮ್ಮ ಮೌಲಕಕ್ಕ ಪುರಾಣ ಪಂಡಿತ ಕಮ್ಮಿ, ಕೌಂದಿ ಪಂಡಿತ ಜಾಸ್ತಿ ಕಾಣ್ಲಕತ್ತೇನ್ರಿ ಇಲ್ಲಿ.
ಬಹಿರಂಗದೊಳಗ ಹಾ.
ಯಾಕೋ ಸಾತ್ರಗ ಊರಾಗ ಬರೀ ಮಂದಿ ನೋಡೇ ಗಾಬರಿ ಬಿದ್ದಾನ ಕಾಕ.
ಹಾ ಹಾ.
ಯಾಕಂದ್ರ ಒಂದ್ ಮಾತು ಹೇಳಿದ್ರು, ಅವು ಇದ್ರ ಅಪ್ಪ ಇದ್ರ ಆಟ ಮಕ್ಕಳಾಗ್ತಾವತ್ತ, ಅವು ಆಟ ಇದ್ರ ಮಕ್ಕಳಾಗ್ತಾವ ನಮ್ಮ ಮನ್ಯಾಗತ್ತ.
ಹಾ ಹಾ.
ಬಾಳ ಮಂದಿ ಅದಾರ.
ಹೆಂಗ?
ಅಪ್ಪನ ಸನೆ ತಗೊಳಲ್ದನ ಮಕ್ಕಳ ಮಾಡಿಬಿಟ್ಟವ್ರು ಬಹಳ ಮಂದಿ ಅದಾರ ಜಗತ್ತಿನೊಳಗ. ಇವ್ರ ದೋತ್ರ ಸನೆ ಹಾದಿಲ್ಲ ಸೀರಿಗೆ, ಸೀರೆ ದೋತ್ರನ ಕರ್ಕೊಳ್ಳಲ್ದನ ಎಷ್ಟೋ ಮಕ್ಕಳಾಗ್ಯಾವ. ಓ ಮೂಲಕಕ್ಕ ಇನ್ನ ಪಕ್ಕ ಪುರಾಣ ಓದಿದಂಗ ಕಾಣಂಗಿಲ್ಲ.
ಇಲ್ಲ ಇಲ್ಲ, ನೀವು ಇಬ್ರು ಕೂಡಿ ನಿಮ್ಮ ಊರ್ ಹುಚ್ಚ ಹುಚ್ಚ ಹಿಡ್ಸಲಾತೀರಿ.
ಏ ಇಲ್ಲ, ಊರಿಗೆ ಯಾಕೆ ಹುಚ್ಚಿಡ್ಸುನು?
ಮತ್ತೆ ನೋಡು,
ಎದ್ದ ಮಾತಿಗಿದ್ದಂಗ ಹೇಳವ್ರ ಅಷ್ಟ, ಎಟ್ಟು ತಿಳಿದೈತಿ ಅಟ್ಟ ಹೇಳವ್ರ ನಾವು.
ಅವು ಇಲ್ದ ಮಕ್ಕಳಾಗ್ತಾವ ತಾವು ಹೇಳ್ತಾನು, ಆಪ್ ಇಲ್ದ ಮಕ್ಕಳಾಗ್ತಾವ ನೀ ಹೇಳ್ತಿ.
ಇವ್ರಂತಾರ ಇವ್ರು ಕೂತವ್ರ ತಿರ್ಬೇಕು. ಗೊತ್ತೇ ಕುಡ್ದ ಏನಂತಾರಲ್ಲ, 11 ತಿಂಗಳ ಬಾಕಲ ಹಾಕಿದವ್ರು ತೆಗೆದಿಲ್ಲ ಅಂದ್ರು ಮಕ್ಕಳಾಗಿಲ್ಲ, ಈ ಬಾಯಿ ಏನ್ ಹೇಳ್ತಾರ ತಿರ್ಬೇಕಲ್ರಿ ಒಳಗ್. ಸಂಶಯ ಬರೋದ ಸ್ವಾಭಾವಿಕ. ಯಾಕಂದ್ರ ಇರ್ಲಿ, ಯಾಕಂದ್ರ ನೋಡ್ರಿ ಅಕ್ಕ ನಾಗಮ್ಮ, ಯಾಕಂದ್ರ ಅಪ್ಪ ಹೋಗಿ ಭೋಗ ಕೊಡಲ್ದನ ಮಗು ಜನ್ಮ ತಾಳಿದಂದ್ರ ಇದು ಹೇಳ್ತೀನಿ ಕೇಳಪ್ಪ ನಿಂಗ್ ದೃಷ್ಟಾಂತ.
ಹೆಂಗ? ಹಾ. ಹೆಂಗ?
ಅಕ್ಕ ನಾಗಮ್ಮ ಚನ್ನ ಬಸವಣ್ಣಗ ಗರ್ಭವತಿ ಇದ್ದಳು.
ಹಾ.
ಅಕ್ಕ ನಾಗಮ್ಮ ಗರ್ಭವತಿ ಇದ್ದಳು. ತುಂಬಿ ಗರ್ಭವತಿ ಆದಾಗ ಇಂದ ಡಿಲಿವರಿ ನಾಳೆ ಡಿಲಿವರಿ ಆಗುವಂತ ಪರಿಸ್ಥಿತಿ ಇತ್ತು.
ಏನಾತ?
ಅವಾಗ ನೆರಿ ಹೊರೆ ಅವ್ರು ಮಾತಾಡ್ತಾರ, ಏನ ನಾಗಮ್ಮ ನಿಂದರೆ ಲಗ್ನ ಆಗಿಲ್ಲ.
ಹಾ. ಆಗಿಲ್ಲ.
ನೆರಿ ಹೊರೆ ಅವ್ರ ಹಿಯಾಳ್ಸಲಕತ್ತರ ತಾಯಿ ಅಕ್ಕ ನಾಗಮ್ಮಗ, ಯಾನ ನಿಂದರೆ ಲಗ್ನ ಆಗಿಲ್ಲ, ತುಂಬಿ ಹಡಿಲಕ್ಕಾಗ್ಯದಿ, ಎಂತಾದ ನೋಡುದು ಬತ್ತ ನಮ್ಮ ನೆರಿ ಹೊರಿ ಅಂತ ಹೇಳಿ ಹಿಯಾಳ್ಸಿ ನಗಲಕತ್ತಾರ ಹೆಣ್ಣಮಗಳಿಗೆ.
ಹಾ. ಅವಾಗ ಏನಾತ?
ಅವಾಗ ದುಃಖ ಮಾಡುತ್ತ ಕೂತಳ ಹೆಣ್ಮಗಳ ಹೇಳತ್ತಾಳ, ಅಕ್ಕ ನಾಗಮ್ಮ ನಾ ಯಾರಿಗೆ ಶರಗ ಹಾಸಿದಕ್ಕೆಲ್ಲ, ನಾ ಅಲ್ಲದ ಕೆಲಸ ಮಾಡಿಲ್ಲವಾ ತಾಯಿಗೋಡ್ರಿ, ನನ್ನ ಮಾತು ನಂಬ್ರಿ, ನನಗ ಹಾದ್ರ ಪಟ್ಟ ಹೊರಸಬೇಡ್ರಿ ಅಂತ ಹೇಳಿ ಅಕ್ಕ ನಾಗಮ್ಮ ಕಾಲಿಗೆ ಬಿದ್ದ ಹೇಳಿ ಕೇಳಿದ್ರು.
ಹಾ.
ಜನಾನೋ ದನಾನೋ ಅಂದಂಗ ಎಷ್ಟೋ ಜಗಳ ಕದನ ನಡೀತು.
ಹಾ. ನಂಬಲಿಲ್ಲ.
ನಂಬಲಿಲ್ಲ ಯಾರು. ನಂಬಲದಕ್ಕಾಗಂಟ್ಲೆ ಅಕ್ಕ ನಾಗಮ್ಮನ ಹೊಟ್ಟಿ ಒಳಗಿರುವಂತ ಚನ್ನ ಬಸವಣ್ಣ ಹೊಟ್ಟೆ ಕೂತ ಮಾತಾಡ್ತಿದ್ದ, ಕೂಡಿದ ಮಂದಿಗೆ ನಿತ್ತ ಹೇಳ್ತಿದ್ದ, ನನ್ನ ತಾಯಿ ಯಾರ ಸಂಗಟ ಅಲ್ಲದ ಕೆಲಸ ಮಾಡಿಲ್ಲ, ಯಾರಿಗೊಬ್ಬರಿಗೆ ಕೆಟ್ಟದ ಮಾಡಿಸ್ಕೊಂಡಿಲ್ಲ.
ಏನಂತ? ಹಾ.
ನನ್ನ ತಾಯಿ ಬರೇ ಒಂದು ಅನ್ನದಾಗಳ ಉಂಡದ ಬಳಕ ನಾ ಚನ್ನ ಬಸವಣ್ಣ ನಮ್ಮ ಅಕ್ಕನ ಹೊಟ್ಟಿ ಒಳಗೆ ಹುಟ್ಟಿ ಬರಾವದನಂತ ಹೇಳಿ ಒಳಗ ಕೂತುಕೊಂಡ ಮೂಡಿರುವಂತ ಕೂಸು ಮಾತಾಡ್ತಿತ್ತು ತಾಯಿ ಹೊಟ್ಯಾಗ.
ಹಾ.
ಆಕೆಗೆ ಯಾವ ಗಂಡ ಇದ್ದಿದ್ದಿಲ್ಲ ಅಲ್ಲಿ, ಯಾವ್ರೇ ಗಂಡ ಇದ್ದ ಇವ ನಮ್ಮ ಮೌಲಕಕ್ಕ ಅದು ಹೋಗಿದ್ದು ಅಲ್ಲಿ.
ಇದ್ದಿದ್ದಿಲ್ಲ. ಇಲ್ಲ ಇಲ್ಲ, ಅವಾಗಿನ ಹುಟ್ಟಿದ್ದಿಲ್ಲ ಇವು.
ಆ ಮತ್ತ ಅವಾಗ ಹುಟ್ಟಿದ್ದಿಲ್ಲ.
ಇಲ್ಲ ಇಲ್ಲ.
ಇರ್ಲಿ, ಯಾಕಂದ್ರ ಅವ್ರು ಎಷ್ಟು ಕೇಳ್ಯಾರ ಅಷ್ಟ ಹೇಳ್ಬೇಕಾಗ್ಯದ ರೀ.
ಹಾ.
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿಪ್ಪ.
ಏನ?
ಇನ್ನ ಬಹಿರಂಗದೊಳಗ ಇಲ್ಲಾದ್ರೂ ಸಹಿತ ಇವನಾಗೆ ಬರ್ತಾನ, ನಾನಾಗೆ ಹೋಗುದಿಲ್ಲ.
ಹಾ. ಹೆಂಗ?
ಯಾಕಂದ್ರ ಇದ ಅಂತರೊಳಗಿನ ಸುದ್ದಿ ಹೆಂಗ, ಶರೀರ ಹುಡುಕ್ಯಾಡ್ಕೋತ ಜೀವ ಬರ್ತೈತಿ.
ಬರ್ತೈತಿ.
ಇದನ್ನ ಶರೀರನ ಹುಡುಕ್ಯಾಡ್ಕೋತ ಬರ್ತೈತಿ ಖರೆ, ಶರೀರ ಜೀವನ ಹುಡುಕ್ಯಾಡ್ಕೋತ ಹೋಗಂಗಿಲ್ಲ.
ಹೋಗಂಗಿಲ್ಲ.
ಹಂಗ ಬಹಿರಂಗದೊಳಗಾದ್ರೂ ಸಹಿತ ಹೆಣ್ತಿನ ಹುಡುಕ್ಯಾಡಕ ಗಂಡನ ಹೋಗ್ಬೇಕಾಗೈತಿ ಖರೆ, ಗಂಡನ ಹುಡುಕ್ಯಾಡ್ಕೋತ ಹೆಣ್ತಿ ಬರಂಗಿಲ್ಲ.
ಏನ್ ಮಾಡ್ತಾರ? ಇಲ್ಲ ಇಲ್ಲ.
ಸದಾ ಜನರುಡಿ ಐತ್ರಿ ಈಗ.
ಈಗ ಚಾಲು.
ನಾಲ್ಕು ಮಂದಿ ಹಿರಿಯಾರನ್ನ ಕರ್ಕೊಂಡು ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡು ಅಲ್ಲಿಗೆ ಇಲ್ಲಿಗೆ ಬುತ್ತಿ ಕಟ್ಕೊಂಡು ಮೌಲಕಕ್ಕ ನೀನಾಗೆ ಹೋಗ್ತೀಯ ಅವ್ವನ ಮನೆಗೆ, ಆಕೆನಾಗೆ ನಿನ್ನ ಮನೆಗೆ ಬರಂಗಿಲ್ಲ.
ಹಾ ಹಾ
ಹಾ. ನೀ ದೊಡ್ಡ ಇದ್ದೆ ಅಂದ್ರ ಅದ್ಯಾಕಾದಿತ್ರಿ, ಆಕಿನಾಗೆ ಬರ್ಲಿ ನನ್ನ ಮನೆಗೆ ಅಂತ ಕುಂಡ್ರಬೇಕಾಗಿತ್ತು ಮಸಬಿನಾಳ ಊರಾಗ.
ಸತ್
ಗಾಡಿ ಮಾಡ್ಕೊಂಡ ಶಿವಣಿಗೆ ಊರ್ ಹಳೆಯಾದನ್ರಿ ಇವ. ಶಿವಣಿಗೆ ಊರಿಗೆ ಹೋಗೋದೇನ್ ಕೊಳೆಂ ಬಿದ್ದಿತ್ತು ಇವಂಗ?
ಇವಂಗ ಹೊಳೆ ಬೀಳೋಣ ಹೋಗ್ಬೇಕಲ್ಲ.
ಹಾ? ಅದು ಸುಮ್ಮ ಕುಂಡ್ರ ಗುಡಂಗಿಲ್ರಿ.
ಸುಮ್ಮ ಕುಂಡ್ರ ಗುಡಂಗಿಲ್ಲ ಅದ.
ಉಪ್ಪು ಉಂಡ ಶರೀರ ಒಳಗ ಗುಲುಗುಚಿ ಮಾಡಕ್ ಚಾಲೂ ಮಾಡ್ತದ, ವಯ್ಯ ಆಯ್ತದ.
ಎಂತೆಂತವ್ರಿಗೆ ಗುಲ್ಗುಚ್ಚಿಗೆ ಮಾಡೈತಿ ಇವಂಗ
ಹತ್ತತೆಲಿ ರಾವಣಗ ಮತ್ತ ಮಾಯಾ ಬಿಟ್ ಮಾಯಾ ಇಲ್ಲತ್ತ ನೀ ಹೇಳ್ತಿ. ಹತ್ತತೆಲಿ ರಾವಣಗ ಮಾಯಾ ಬೆನ್ನ ಬಿಟ್ಟಿಲ್ಲ, ತ್ರಿಕಾಲ ಜ್ಞಾನಿ ರಾಮಗ ಮಾಯಾ ಬೆನ್ನ ಬಿಟ್ಟಿಲ್ಲ. ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪಾಗೈತಿದ ವಿಶ್ವಾಮಿತ್ರ.
ಅವಾಗೇನಾತ?
ಹೆಣ್ಣ ಬೇಡ ಹೊಣ್ಣ ಬೇಡ ಅದು ತಪಾಗೈತಿದ್ರ ಭಕ್ತಿ ನೋಡ್ಬೇಕಿದ್ರ ತಪ ಏನ ಕರೆದದೋನು ಏನ ಸುಳ್ಳದ ತಿಳ್ಕೊಂಡು ಯಾವ ನನ್ನ ತಾಯಿ ಮೇನಕೆ ಕಾಲಾಗ ಗೆಜ್ಜೆ ಕಟ್ಟಿಕೊಂಡ ದೇವಲೋಕದಿಂದ ಬರ್ತಿದಳು.
ಬಂದಳು.
ಬರೇ ಆಕಿ ಕಾಲಾಗಿನ ಗೆಜ್ಜೆನಾದ ಗಲ್ಲ ಗಲ್ಲ ಅನ್ನುವಂತ ಗೆಜ್ಜೆನಾದ ಯಾವ ನಮ್ಮ ಮೌಲ ಕಾಕನ ಕಿವ್ಯಾಗ ಬಿತ್ತು ನೋಡ್ರಿಪ್ಪ. ಉಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟಂದದು ಮೌಲ ಕಾಕ ನಿಂದ ಅಲ್ಲ.
ನಿಮ್ಮ
ಅಂತ ಸಾಧು ಸತ್ಪುರುಷಗಳಾದ್ರೂ ಸಹಿತ ಮಾಯಾ ಬೆನ್ನ ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಹೆಣ್ಣಂದ್ರ ಒಂದ್ ಬೆಂಕಿ ಇದ್ದಂಗ, ಗಂಡ ಅಂದ್ರ ಒಂದ್ ಬೆಣ್ಣೆ ಇದ್ದಂಗ. ನಾವ್ ಇಲ್ಲಿ ಕರಗಲಕ್ಕ ಬೇಕ.
ಹಾ ಹಾ
ನಾನವ್ರ ಕರಿಗೆ ಹೋಗ್ಯಾರೋ ಮೌಲ ಕಾಕ, ಇಂದ ಹೊತ್ತು ಮುಣುಗುಡ್ದ ನಿಂದೇನಾಗ್ತತಿ?
ನೋಡಿಲ್ಲ ನೋಡು.
ಹರೇ ಹಾ ಆ. ಆದಿಯಲ್ಲಿ ಎದ್ದಕ್ಕೆ ನನ್ನ ಹೆಣ್ಣ ಅನಾದಿಗೆ ತಾ ಕೊಟ್ಟಳು ಬಣ್ಣ, ಅನಾದಿಗೆ ತಾ ಕೊಟ್ಟಳು ಬಣ್ಣ. ಏ ಆದಿ ಅನಾದಿ ಬಡ್ಡೆ ಬುಣಾದಿಗೆ ಮಾಡ್ಯಾಳು ನಿರ್ಮಾಣ, ತಾಯಿ ಕೊತ್ತ ಮಾಡ್ಯಾಳು ನಿರ್ಮಾಣ. ಈ ಆದಿ ಅನಾದಿ ಬಡ್ಡೆ ಬುಣಾದಿಗೆ ಮಾಡ್ಯಾಳು ಅವ್ವ ಕೊತ್ತ ಮಾಡ್ಯಾಳು ನಿರ್ಮಾಣ.
ಶೂನ್ಯ ಮಾ ಶೂನ್ಯ ಇದ್ದಕ್ಕಿ ಹೆಣ್ಣ, ಆದಿ ಸೊನ್ನೆಗಾಧಾರದಕ್ಕಿ, ಆದಿ ಸೊನ್ನೆಗಾಧಾರದಕ್ಕಿ ಹೆಣ್ಣ.
ಆದಿ ಸೊನ್ನಿಗ ಆಧಾರದಕ್ಕಿ ಹಣ್ಣ, ಆಧಾರದಕ್ಕಿ ಹಣ್ಣ.
ಏ ಸೃಷ್ಟಿ ಹುಟ್ಟಿಸ್ಬೇಕಂತ ಹೆಚ್ಚಾತ ಒಮ್ಮೆ ಮಾಡ್ಯಾಳು
ಮಾಡ್ಯಾಳು ನಿರ್ಮಾಣ,
ತಾಯಿ ಕೊತ್ತ ಮಾಡ್ಯಾಳು
ಮಾಡ್ಯಾಳು ನಿರ್ಮಾಣ,
ಶಕ್ತಿ ಕೊತ್ತ ಮಾಡ್ಯಾಳು ನಿರ್ಮಾಣ.
ಮಾಡ್ಯಾಳು ನಿರ್ಮಾಣ.
ರಜತಮ ಸತ್ವ ಮೂರು ಗುಣ, ಮೂರು ಗುಣಕ ತಾಯಿನೇ ಕಾರಣ, ಮೂರು ಗುಣಕ ಆಯಿನೇ ಕಾರಣ.
ಮೂರು ಗುಣಕ ತಾಯಿನೇ ಕಾರಣ,
ಏ ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಮಾಡ್ಯಾಳು, ಮೂರು ಮಂದಿನ ಮಾಡ್ಯಾಳು ಸ್ವಾಪ, ಗಂಡ ಹಾಡೋರ್ನ ಮಾಡ್ಯಾಳು ರಕ್ಷಣಾ.
ಮಾಡ್ಯಾಳು ರಕ್ಷಣಾ, ಮಾಡ್ಯಾಳು ರಕ್ಷಣಾ, ಮಾಡ್ಯಾಳು ಜಾಹೀರತ
ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿ ಶ್ರೀದೇವಿಯ, ಹೋಗಿ ಹಿಡಿ ಶ್ರೀದೇವಿಯ ಚರಣ.
ಹೋಗಿ ಹಿಡಿ ಶ್ರೀದೇವಿಯ ಚರಣ, ಶ್ರೀದೇವಿಯ ಚರಣ.
ಏ ಕಂದ ವಾಸುನ ಚಂದದ ಕವಿಗಳು ವೈರಿ ಹೊಡೆದಂಗೆ, ಬರಾರರ ಎದ್ಯಾಗ ಹೊಡೆದಂಗೆ.
ಚಂದದ ಕವಿಗಳು ಬಾಣ
ವಾಸುನ ಚಂದದ ಕವಿಗಳು ವೈರಿ. ಎಲ್ಲಿಗೆ ಬಂದು ನಿಂತದ ನೋಡ್ರಿಪ್ಪ ಸುದ್ದಿ.
ಸುದ್ದಿ ಬೇರೆ ಕಡೆ ಬಂದೈತಿ.
ಹೆಂಗ್ರಿ?
ನೀ ಹುಟ್ಟಾಗಿಂದ ಮಾತಾಡ್ರೆ ಅವ್ನು ಸಾಯಾಗಿಂದ ಮಾತಾಡ್ತಾನ.
ಹಾ ಹಾ
ನೀ ಹೇಳಿದಿಲ್ಲ, ನೀವು ಗಣಪತಿ ನಾನು ಅವ್ವ ತಯಾರು ಮಾಡ್ಯಾಳ, ನೀ ಮತ್ತೆ ತಯಾರು ಮಾಡಿದೀವಿ.
ಹೌದ್ರಲ್ಲ, ಹೌದು. ಪಾರ್ವತಿ ಸುತ್ತ ಲಂಬೋದರ ಆತರು, ಪರಮಾತ್ಮ ಸುತ್ತ ಲಂಬೋದರ ಅನ್ನಂಗಿಲ್ಲಪ್ಪ ಅಂತ ನಾವು ಸಿದ್ಧಾಂತ ಕೊಟ್ಟಿವ.
ಹಾ,
ಅದಕ್ಕ ಏನಂದಾರಿ ಅವರು?
ಪರಮಾತ್ಮ ಅವನ ಕೊಂದತ್ತ ತಿರುಗಿ ನೀ ಯಾಕೆ ಮಾಡ್ಕೊಲಿಲ್ಲ?
ತಿರುಗಿ ಮಾಡ್ಬೇಕಾದ್ರೂ ಪರಮಾತ್ಮ ಸುಮ್ಮ ಮಾಡಿಲ್ಲ, ಒಳಗ ತನಗ ಅಂಜಿಕೆದಿಂದ ಮಾಡ್ಬೇಕಾಗೈತಿ ಅವನ.
ಹಾ ಹಾ ಹಂಗ
ಹೆಂಗಪ್ಪ ಅಂದ್ರ, ಯಾವ ಪ್ರಥಮದೊಳಗ ನನ್ನ ತಾಯಿ ಆದಿಶಕ್ತಿ ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ತಯಾರು ಮಾಡಿದಾಗ ಏನಾತು, ಬಾಕಲ ಹೊರ ಕುಣಿಸಿದಳು.
ಹಾ
ಕುಣಿಸಿದಾಗ ಸ್ವತಃ ಅಪ್ಪಗ ಬರುಗುಡ್ಲಿಲ್ಲ ಇವ್ ಮಗ.
ಮಗ
ಏನಂದ, ಹೊರಗ ಪರಮಾತ್ಮ ತ್ರಿಲೋಕ ಸಂಚಾರ ಮಾಡುತ್ತ ಹೋಗಿದ್ದ.
ಹಾ.
ಹೊರಗ ಅಂಗಳಾಗ ಬಂದ ಹೇಳ್ತಾನೆ, ಏ ತಮ್ಮ, ಒಳಗಿದ್ದಕ್ಕೆ ನನ್ನ ಹೆಂಡತಿ.
ಹಾ, ಯಾರ್ ನೀ? ಹಾ, ನೀ.
ನೀ ನನ್ ನೋಡು, ನೀ ಯಾವದಿಯೋ ಯಾವ ಬಿಟ್ಟಿಯೋ ನನಗ್ ಗೊತ್ತಿಲ್ಲ.
ಹಾ.
ಒಳಗಿದ್ದಕ್ಕೆ ನನ್ನ ಹೆಂಡತಿ, ನನ್ನ ಹೆಂಡತಿ ಯಾಕ ನಾ ಹೋಗ್ಬೇಕಾದ್ರ ಮಗನ ನಿನ್ನ ಪರ್ಮಿಷನ್ ಯಾಕ ನಾ ತಗೊಲಿಯೋ ಅಂದಿವ ತ್ರಿಕಾಲಜ್ಞಾನಿ ಪರಮಾತ್ಮ.
ಹಾ.
ವಿಚಾರ ಮಾಡ್ರಿ, ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ ಜಗತ್ತಿನೊಳಗ.
ಹೌದ್.
ತ್ರಿಕಾಲ ಜ್ಞಾನಿ ಪರಮಾತ್ಮ ಹಿಂದಿಂದ ಮುಂದಿಂದ ಎಲ್ಲಾ ತಿಳಿತೈತಿ ಅಂತ ಹೇಳ್ತಾನ ಪರಮಾತ್ಮಗ.
ಹಾ, ಎಲ್ಲ ಗೊತ್ತ ಮುಂದ ಆಗುದು.
ಎಲ್ಲಾ ಗೊತ್ತಾಗತೈತಿ ಪರಮಾತ್ಮಗ ಅಂತ ಹೇಳವ್ರು ನೀವ.
ಹಾ.
ನನ್ನ ಹೆಂಡತಿನ ತಿರುಗಾಡುತ್ತ ಹೋದಾಗ ನನ್ನ ಮನ್ಯಾಗ ಒಂದು ತನ್ನ ಗೊಂಬೆ ತಯಾರ ಮಾಡಿಟ್ಟ, ನನ್ನ ಮಗನ ತಯಾರ ಮಾಡಿಟ್ಟಾಳ ಅನ್ನೋದು ನಿಮ್ಮ ಅಪ್ಪಗೆ ಯಾಕೆ ತಿಳಿಲಿಲ್ಲ ಪರಮಾತ್ಮಗ?
ಹಾ.
ಏನ ಗೊತ್ತಿದ್ದು ಹೊಡೆದ್ಯೋ, ಏನ ಗೊತ್ತು ಇಲ್ಲದ ಹೊಡೆದ್ಯೋ?
ಹಾ.
ಭಕ್ತರ ಸಂರಕ್ಷಣೆ ಮಾಡಬೇಕು, ಭಕ್ತರ ರಕ್ಷಣೆ ಮಾಡಬೇಕು, ಸೃಷ್ಟಿಯನ್ನ ಸಾಯಲ್ದಂಗ ನೋಡ್ಕೋಬೇಕು, ದೇವರ ಕರ್ತವ್ಯ.
ಹಾ.
ಸ್ವತಃ ಮಗ ಕೂತು ಹೇಳ್ತದ, ಏ ನೀ ಯಾವದಿ ಏನೋ ನನಗ್ ಗೊತ್ತಿಲ್ಲೋ, ನನ್ನ ತಾಯಿ ಝಳಕ ಮಾಡ್ಲಕತ್ತಾಳ ಮನಿ ಒಳಗ.
ಹಾ.
ನಾ ನಿನಗ ಬಿಡಂಗಿಲ್ಲ ಅಂದ ತಕ್ಷಣ ಕೂಸಿನ ಮಾತಿಗೆ ಕಿಮ್ಮತ್ತು ಕೊಟ್ಟ ಸುಮ್ಮನಿಂದಿರ್ಬೇಕಾಗಿತ್ತು ನಿನ್ನ ಪರಮಾತ್ಮ.
ಹಾ.
ಅಂತ ಕೂಸಿನ ಶಿಶುವಿನ ಶಿರಾಛೇದನ ಮಾಡಿ ಒಳಗ ಬರ್ತಿದ್ದೀಪ ಅಂದ್ರ ಶಿಶು ಹತ್ಯ ನಿನ್ನ ಪರಮಾತ್ಮ ಮಾಡ್ಯಾನಂದ್ರ ಎಷ್ಟು ಪಾಪ ನಿನ್ನ ಪರಮಾತ್ಮ ಹತ್ಯದ ಮುಂದಿನ ಸಂಧಿಗೆ ಹೇಳ್ರಿ.
ಹಾ.
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಎಲ್ಲಾ ಯಾಕಂದ್ರೆ ಇದು ಮಹಾಪಾಪ ಅದಾವ.
ಹಾ. ಅದಾವ.
ಮೈನ ಅವ್ ಹೊಳೆ ಹೊಡೆದತ್ತ ನೀ ಯಾಕೆ ಜೋಡಿಸಲಿಲ್ಲ ಅಂತ ಕೇಳತ್ತಾರ ಅವ್ರು.
ಹಾ.
ಯಾಕ ಹೊಳ್ಳಿ ಆದಿಶಕ್ತಿ ಹೊರಗ ಬಂದ ನಿಂತು ಹೇಳ್ತಾಳ, ಏ ಪರಮಾತ್ಮ, ನಾ ತಯಾರ ಮಾಡಿಟ್ಟಿರುವಂತ ಮಗನ ನೀ ಹೊಡೆದಿ ಅಂದ್ರ ಅದ ಹ್ಯಾಂಗಿತ್ತ ನನ್ನ ಮಗ ಹಂಗ ಮಾಡಿ ಕೊಟ್ಟಿ ದೇವಲೋಕದೊಳಗೆ ಎಲ್ಲಾ ಸುದ್ದಿ ಇಡ್ತಾನೆ.
ಏನಂತ? ಹಾ. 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 ಹಾ.
ನನ್ನ ಮಗನ ಎಲ್ರಿ ನನಗ ಹೆಂಗಿದ್ದಂಗ ಮಾಡಿ ಕೊಡ್ಲಿಕ್ಕಂದ್ರ ದೇವಲೋಕದಾಗ ಅಲ್ಲೋಲ ಕಲ್ಲೋಲ ಮಾಡಿ ಬೆಂಕಿ ಮಳಿ ಸುರಿತನತ್ತ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟು ನಿತ್ತಾಳ ನನ್ನ ತಾಯಿ ಆದಿಶಕ್ತಿಯಲ್ಲಿ.
ಇಲ್ಲಂದ್ರೆ ಅವಾಗ ಅಂಜ ನೀವು.
ಪರಮಾತ್ಮನ ಟಾಕೆ ಡಿಲ್ಲಾಗಿ ಓಡಾಡ್ತಿದ್ದಕಿ ಕೈಯಾಗ ನಾಯಿ ಕುನ್ನಿಕಿತ ಕುನ್ನಿಯಾಗಿ.
ಹಾ.
ಇನ್ನು ಮಾತು ಜರ ಬಿರುಸಲೇ ತೋತೀವಿ, ಒಂದೊಂದು ಪ್ಯಾಂಟುಣಿಗಿದಾವ್ ನಮಗೂ ಬಿ.
ಅದಾವಲ್ಲ.
ಹಾ.
ಹಾ.
ಇನಕ ತಕ ಲೈನ್ ಬೇರೆ, ಇನ್ನು ಲೈನ್ ಬೇರೆ, ಇನ್ ಇದ್ರ ಮುಂದ ಲೈನ್ ಆದ್ ಬೇರೆ.
ಮುಂದಿನ ಲೈನ್ಗೆ ಹೋಗೋಕ್ಕಿಂತ ಮೊದಲು ಇದು ಮುಗಿಲ್ಲ.
ಹಾ.
ಹಾ.
ಅದಕ್ಕ ಹೇಳ್ತಾಳ, ಹೆಂಗಿದ್ದಂಗ ಮಾಡಿ ಕೊಟ್ಟಿ ಪಾಡ, ಇರ್ಲಿಕ್ಕಂದ್ರ ಕಾಳಿ ಅವತಾರ ತೊಟ್ಟ ನಿಂದಿರ್ತಾನ ಅಂದಾಗ ಯಾವಾಗ ಅಲ್ಲಿಗೆ ಇಲ್ಲಿಗೆ ಕಾಳಿ ಅವತಾರ ತೊಟ್ಟ ನಿತ್ತಳು ಪರಮಾತ್ಮ ಅಂದ.
ಹಾ. ಹಾ.
ಆದಿಶಕ್ತಿ ನಿನ್ನ ಅವತಾರ ಮೊದಲ ಕಮ್ಮಿ ಮಾಡಿ, ನೀ ಹೇಳ್ದಂಗ ನಾ ಕೇಳ್ತಾನ ಅಂದ.
ನಿನ್ನ ಮಗನ
ನಿನ್ನ ಮಗ ಹೆಂಗಿತ್ತಲ್ಲ ಹಂಗ ಮಾಡಿ ಕೊಡ್ತಾನ, ನಾ ಹೇಳ್ದಂಗ ಕೇಳ್ತಾನ ಅಂತ ಹೇಳಿ ಡೊಗ್ಯಕಿಗೆ ಸಲಾಮ್ ಹೊಡೆದಾನ. ಬೇಕಂದ್ರ ಶಿವಪುರಾಣ ಓದಿ ನೋಡ.
ಹಾ.
ಶಿವಪುರಾಣದ ಸ್ಪಷ್ಟ ಬರ್ದತ್ತಿದಾನೆ.
ಬರ್ದೈತಿ.
ಯಾಕಂದ್ರ ಸ್ವತಃ ನಿನ್ನ ಪರಮಾತ್ಮ ಆಕಿಗೆ ಕುತ್ಕೊಂಡ ಶರಣಾಗಿ ಅನ್ನ ಹೆಂಗಿದ್ದಂಗ ಮಾಡಿ ಕೊಡ್ತಾನ ಅಂದಾಗ ಅವಾಗ ಒಂದ್ ದಗದಾತ್ರಿಪ.
ಹಾ. ಏನ್?
ಯಾವ ಹೇಳ್ತಾನ ತನ್ನ ಕೈ ಒಳಗಿರುವಂತ ಗಣಗಳಿಗೆ ಹೇಳ್ತಾನೋ, ಈಗೇನೀಗ ಹೋಗ್ರಿ ಅರಣ್ಯದೊಳಗ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮನ್ಕೊಂಡಿರುವಂತ ಯಾವ್ದು ಬೇಕಾದಿರ್ಲಿ ಪ್ರಾಣಿ, ಅದರ ರುಂಡ ತಂದು ಕೊಡ್ರಿ, ಅದನ್ನ ರುಂಡ ಹಚ್ಚಿ ಬಿಡುನು ಅಂದ. ರುಂಡ ಹಚ್ಚಿ ಬಿಡುನು ಅಂದಾಗ ಆವಾಗ ಅಲ್ಲಿ ಒಂದ್ ಅಗದಾಗ್ಯದ್ರಿ. ರಗಡ ಪ್ರಾಣಿ ಪಕ್ಷಿ ಇದ್ದುರ್ಲ ಜಂಗಲದಾಗ ಬರೀ ಆಣಿನ ಇತ್ತನ?
ಇಲ್ಲ.
ರಗಡ ಪ್ರಾಣಿಗಳು ಇದ್ದುಲ್ಲ. ಆಣಿದ ಯಾಕೆ ತಂದ್ ಹಚ್ಚಾರ ಇವಂಗ?
ಯಾಕ?
ಅವನು ಕೇಳುಂದಿಲ್ಲ ನೋಡು ಏನ್ ಹೇಳ್ತಾನ ಮುಂದಿನ ಸಂಧಿ.
ಹಾ ಹಾ
ಆಣಿದ ಯಾಕೆ ಹಚ್ಚಾರ? ರಗಡಿದ್ದು, ಹುಲಿ ಇದ್ದು, ಕರಡಿ ಇದ್ದು, ಜಿಂಕಿದ್ದು, ಇವಂದು ಇತ್ತು.
ಇವಂದು ಇತ್ತ. ಇಲ್ಲಿ ಇವಂದು ಇತ್ತ.
ಯಾಕಂದ್ರ ಹಚ್ಚಬೇಕಾಗಿತ್ತಲ್ಲ ಅತರ ರುಂಡ, ಆನಿದ ಯಾಕೆ ಬೇಕಾತ?
ಬೇಕಾತ್.
ಆಣೆದು ಹಿಂದೆ ಏನ್ರಿ ವರ ಪಡ್ಕೊಂಡಿತ್ತು?
ಹಾ ಹಾ.
ಎದರ ಸಂಬಂಧ ನೀವು ಆನಿದ ಹಚ್ಚಿರಿ ಗಂಡ ಹಾಡವ್ರು?
ಹೇಳ್ತಾ ಹೇಳ್ತಾ.
ಹೇಳ್ರಿ ಮುಂದಿನ ಸಂಧಿ. ಮತ್ತ ನಿಮಗ ಬರಂಗಿಲ್ಲ ಅಂತ ಹೇಳು, ರೋಕ್ ಬೈ ಠೋಕ್ ನಾ ಹೇಳ್ತಾನ.
ಹಾ, ಅದು ಖರೆ ಐತ್ಲ.
ಕರೆ ಇಟ್ಟುಕೊಂಡು ಹೋಗಂಗಿಲ್ಲ ಒಳಗ.
ಮೇಟಿಗೆ ಹಸ್ತಾನತ್ ನೀನು.
ನನ್ನ.
ನೀವೆಲ್ಲ ಗುಂಪು ಸುಮ್ಮ ಕೂತ್ ಹಾಡ ಕೇಳ್ರಿ.
ಹಾ ಹಾ ಹಾ
ಈಕಿನ ಮೇಟಿಗೆ ಹಚ್ಚೋ ಕೆಲಸ ನಂದತ್ತ.
ಜೋಡ್ ಕಾಳಜ್ ಬೇಕಾದನ್ನ ಮೇಟಿಗೆ ಹಚ್ಚವಂಗ.
ಹಾ ಹಾ
ಅದ್ರೊಳಗ ನನ್ನ ಮೇಟಿ ಹಚ್ಚವಂಗ್ರೆ ಜೋಡ್ ಕಾಳಜ್ ಬೇಕಪ್ಪ.
ಹಂಗ.
ಇದು ಮೂರ್ತಿ ನೋಡ್ಲಕ್ ಸಣ್ಣದ ಬಾಳ ಐತಿ ಖರೆ, ಇದು ಕೀರ್ತಿ ಬಹಳ ದೊಡ್ಡದ ಗಳಿಸ್ಯದ ಹಿಂದ.
ಹಾ ಹಾ
ಎಲ್ಲ ಅವ್ನ್ ಹೆಂಗಾಗ್ಯದ್ರಿ ನಮ್ಮ ಮೌಲ ಕಾಕಾಗ.
ಒಂದ್ ಈಟ ಕಾಣಿಸ್ತತಿ.
ಇದ ನೋಡ್ಲಕ್ ಇಟ್ಟ ಕಾಣ್ತತಿ ಹೇಳಿ ಇದ್ರದೇನ್ ದೊಡ್ಡದಾಗದ್ ಬಿಡು ಅಂದಾನವ.
ಹಾ ಹಾ ಹಾ.
ಮೌಲ ಕಾಕ, ಲವಂಗ ಮೆಣಸಿನಕಾಯಿನು ನೋಡ್ಲಕ್ ಸಣ್ಣದ ಬಹಳ ಇರ್ತೈತಿ.
ಹಾ ಹಾ
ಖರೆ ಅದ್ರ ಒಳಗ ಅವತಾರ ಎಟ್ಟಿರ್ತೈತಿ ಅನ್ನೋದು ನಿನಗ್ ಗೊತ್ತಿಲ್ಲ. ಬ್ಯಾಡಿಗೆ ಮೆಣಸಿನಕಾಯಿ ಮೌಲ ಕಾಕ ನಂಗ ಉದ್ದ ಬೀಸ ಕಲರ ದಮ್ಮದಾಡಿಸಿ ಇರ್ತದ ಕೆರೆ ಬೆಂಕಿ ಹಚ್ಚುದು.
ಅದ್ರ ಹೂರ್ಣ ಇರಂಗಿಲ್ಲ.
10 ಕಿಲೋ ಹಾಕಿ ಕೊಟ್ರಿ ನೀವು ಅದನ್ನ. ಒಳಗ ಖಾರ ಇರಂಗಿಲ್ಲ, ಅದ್ರ ಕೆಲಸ ಇರಂಗಿಲ್ಲ. ಅದ ಒಂದ್ 10 ಕಿಲೋ ಬ್ಯಾಡಿಗ್ಯಾಗ ಬರೇ ಒಂದ್ ಮುಟ್ಟಿಗೆ ನನ್ನಂತ ಲವಂಗ ಮೆಣಸಿನಕಾಯಿ ಹಾಕಿ ನೋಡ್ರಲೆ.
ನೋಡ.
ಅವಳ ತಳ ಹಿಡ್ಕೊಂಡು ಬಿಡ್ತಕ್ಕ ತರ ತಗೋವಾತು ಬೆಂಕಿ.
ಉರಿಬಾಲ್ ಜಾಗದಾಗೆಲ್ಲ ಉರಿತೈತಿ.
ನೀ ಯಾವ ಜಾಗ?
ಎಲ್ಲಿ ಕೇಳ.
ಅದಕ್ಕ ಇರ್ಲಿ. ದೇವ್ರು ಬಹಳ ದೊಡ್ಡವ. ದೇವರು ಬಹಳ ದೊಡ್ಡವಪ್ಪ ಅಂತ ಹೇಳ್ತಿ ಅಂದ್ರೆ ಅದಕ್ಕ ನಮ್ಮ ಪಂದೇವಾಡಿ ಗೈಬಿ ಸಾಬ್ರ ಒಂದು ಮಾತು ಕೇಳ್ತಾರೆ.
ಏನತ್ತ?
ದೈವ ದೇವರಂತ ದೇವರ ದೇವರಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವರ?
ಎಲ್ಲಿದಾನಮ್ಮ?
ಯಾವ ಭಾಡ್ಯಾನ ಮಗ ಹಡ್ದಾನ ಅವನಿಗೆ ಹೇಳು ಅವನ ತಾಯಿ ತಂದೆ ಹೆಸರ.
ಹಾ ಹಾ
ಕವಿ ಕೇಳ್ತಾನ ನೋಡು, ಜವಾಬ್ ಏನ್ ಮಾಡ್ತಾರ.
ನಡಿಲಿ ನಡಿಲಿ.